Good morning friends. ಇಂಗ್ಲೀಷಲ್ಲಿ ನಾವು ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನು ಹೇಳ್ತಾ ಇದ್ದೀನಿ. ಸರಳವಾಗಿ ಹೇಳಬೇಕಂದ್ರೆ ಇಂಗ್ಲೀಷಲ್ಲಿ ಒಂದು ವಾಕ್ಯವನ್ನು ತುಂಬ ಬೇರೆ ಬೇರೆಯಾಗಿ ಹೇಳಬಹುದು ಅಂತ ತೋರಿಸಲಿಕ್ಕೆ ನಾನು often used words English start ಮಾಡಿದ್ದೀನಿ. ಅದನ್ನೇ ನಾವು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳು ಅಂತ ಹೇಳಬೇಕಾಗುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ವಾಕ್ಯವನ್ನು ಬೇರೆ ಬೇರೆ ಪ್ರಕಾರದಲ್ಲಿ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಸಾಧ್ಯ ಇದೆ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ ತಿಳ್ಕೊಳ್ಳಿ ಅಂತ ಹೇಳುತ್ತಾ ಈ ವಚನ ಮೊದಲನೇ ವಾಕ್ಯ ಅವರಿಗೆ ಹಸಿವಾಗಿತ್ತು ಅನ್ನೋದು ಪಾಸ್ಟ್ ಟೆನ್ಸ್ ಇದೆ, ಅಂದರೆ ಭೂತಕಾಲ ಇದೆ, ಭೂತಕಾಲದಲ್ಲಿದೆ. ಅದನ್ನೇ ನಾವು ಸಾಮಾನ್ಯವಾಗಿ ಹೇಳ್ಬೇಕಾದ್ರೆ they were hungry ಅನ್ಬೇಕು. ಆದರೆ ಅವರಿಗೆ ಹಸಿವಾಯಿತು ಅನ್ನೋದು ಕೂಡ ಭೂತಕಾಲದಲ್ಲಿದೆ, ಅಂದರೆ ಪಾಸ್ಟ್ ಟೆನ್ಸ್ ಇದೆ. ಅದಕ್ಕೆ ನಾವು ಹೇಳಬೇಕು they become hungry, they be they became hungry ಅನ್ಬೇಕಾಗತ್ತೆ. ಆದರೆ ಅವರಿಗೆ ಹಸಿವಾಗುತ್ತದೆ ಅಂದರೆ ಇನ್ನೂ ಆಗ್ತಾ ಇದೆ, ಅಂದರೆ ಮುಂದೆ ಆಗುತ್ತೆ. ಅದಕ್ಕೆ ನಾವು ಹೇಳ್ಬೇಕು ಕನ್ನಡದಲ್ಲಿ ಭವಿಷ್ಯದ ಕಾಲ ಅನ್ಬೇಕು, ಇಂಗ್ಲೀಷಲ್ಲಿ ಫ್ಯೂಚರ್ ಟೆನ್ಸ್ ಅನ್ಬೇಕು. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳ್ಬೇಕು they will become hungry ಅನ್ಬೇಕಾಗತ್ತೆ. ನಿಮಗೆ ಗೊತ್ತಾಗ್ತಿರ್ಬೋದು, ಬಿಕೇಮು ಅನ್ನೋದು ಪಾಸ್ಟ್ ಟೆನ್ಸು, ಬಿಕಮು ಅಂದರೆ ಪ್ರೆಸೆಂಟ್ ಟೆನ್ಸು ಮತ್ತು ಫ್ಯೂಚರ್ ಟೆನ್ಸ್ ಆಗುತ್ತೆ. ಮತ್ತೆ ಹೇಳ್ತೀನಿ, ಬಿಕೇಮು ಅಂದರೆ ಇದು ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ ಆಗುತ್ತೆ. Will ಬಿಕಮು ಅಂದರೆ ಫ್ಯೂಚರ್ ಆಗುತ್ತೆ ಅಥವಾ ಭವಿಷ್ಯತ್ತು ಕಾಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ. ಮುಂದುವರೆದು ನಾನು ದುಃಖವಾಗಿದ್ದೆ ಅನ್ನೋದು ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ. ಅದನ್ನೇ ನಾವು ಸಾಮಾನ್ಯ ಹೇಳ್ಬೇಕಾದ್ರೆ I was unhappy ಅಂತ ಹೇಳ್ಬೇಕಾಗುತ್ತೆ. ಆದರೆ ನನಗೆ ದುಃಖವಾಯಿತು ಅನ್ನೋದು ಕೂಡ ಪಾಸ್ಟ್ ಟೆನ್ಸ್ ಆಗುತ್ತೆ. ಇಲ್ಲಿ ನಾನು I became unhappy ಅಂತ ಹೇಳ್ತಾ ಇದ್ದೀನಿ. ಬಿಕೇಮು ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ, ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ ಆಗುತ್ತೆ. ಮುಂದುವರೆದು ನಾವು ಬಡವರಾಗಿದ್ದೆವು ಅನ್ನೋದು ಪಾಸ್ಟ್ ಟೆನ್ಸು, ಇದೊಂದು ಬೇರೆ ವಾಕ್ಯ. ಅದನ್ನು ಇಂಗ್ಲೀಷ್ ಹೇಳ್ಬೇಕಾದ್ರೆ we are poor. Common ಆಗಿ ಹೇಳ್ಬೇಕು ಈ ಥರ we are poor ಅಂದರೆ ಸಾಮಾನ್ಯವಾಗಿ ಹೇಳೋಕ್ಕಾಗುತ್ತೆ. ಆದರೆ ನಾವು ಬಿಕೇಮು ಅನ್ನುವ ಶಬ್ದ ಇಟ್ಕೊಂಡು ಹೇಳ್ಬೇಕಾದ್ರೆ ನಾವು ಬೇರೆ ಹೇಳ್ಬೇಕು, ನೋಡ್ಕೊಳ್ಳಿ. ನಾವು ಬಡವರಾದೆವು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಭೂತಕಾಲದಲ್ಲಿ ನಾವು ಹೇಳಬೇಕು ವಿ ಬಿಕೇಮು ಅನ್ಹ್ಯಾಪಿ ಅನ್ಬೇಕಾಗುತ್ತೆ. ಇಲ್ಲಿ ನಿಮಗೆ ಗೊತ್ತಾಗಲಿಕ್ಕೆ ತಿಳಿಸಲಿಕ್ಕೆ ಆಗಿ ನಾನು ಕೇವಲ ಎರಡು ವಾಕ್ಯಗಳನ್ನು ತೊಗೊಂಡಿದ್ದೀನಿ, ನೋಡ್ಕೊಳ್ಳಿ. ಬಿಕೇಮು ಅಂದರೆ ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ ಆಗುತ್ತೆ. ಭೂತಕಾಲದಲ್ಲಿ ನಾವು ಹೇಳ್ಬೇಕಾದ್ರೆ ವಾಸು ವರು ಯೂಸ್ ಮಾಡಬೇಕು. ಡಬ್ಲ್ಯೂ ಎ ಎಸ್ ವಾಸ್ ಇದ್ದರೆ ವಾಸ್ ಆಗುತ್ತೆ, ಡಬ್ಲ್ಯೂ ಇ ಆರ್ ಇ ಇದ್ದರೆ ವರ್ ಆಗುತ್ತೆ, ವೇರಲ್ಲ ವರ್ ಆಗುತ್ತೆ.
ಸರಿಯಾಗಿ ನೋಡ್ಕೊಳ್ಳಿ, ಇಲ್ಲಿ ಇವತ್ತು ನಾನು ಮೂರು ವಾಕ್ಯ ಹೇಳಿದ್ದೀನಿ. ಅಂದರೆ ಬೆಳಗ್ಗೆ ಕ್ಲಾಸ್ನಲ್ಲಿ ನಾನು ಕೇವಲ ಮೂರು ವಾಕ್ಯ ಹೇಳಿದ್ದೀನಿ. ಮತ್ತೆ ಹೇಳ್ತೀನಿ, ಬಿಕೇಮು ಅಂದರೆ ಪಾಸ್ಟ್ ಟೆನ್ಸು, ಬಿಕಮು ಅಂದರೆ ಪಾ ಫ್ಯೂಚರ್ ಫ್ಯೂಚರ್ ಟೆನ್ಸ್ ಆಗುತ್ತೆ, ಅಂದರೆ ಭೂತಕಾಲ ಆಗುತ್ತೆ. ಬಿಕಮ್ ಅಂದರೆ ಭೂತಕಾಲ ಆಗುತ್ತೆ. ಬಿಕಮ್ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, B E C A M E became ಅಂದರೆ ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ. B E C O M E ಇದ್ದಾಗ ಫ್ಯೂಚರ್ ಟೆನ್ಸ್ ಆಗುತ್ತೆ. ಆದರೆ ಬಿಕೇಮು ಮುಂದೆ ವಿಲ್ ಬರಬೇಕು, ವಿಲ್ ಬಂದರೆ ಫ್ಯೂಚರ್ ಟೆನ್ಸ್ ಆಗುತ್ತೆ. ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಇವತ್ತಿಗೆ ಇದು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ ಯೂಸ್ ವರ್ಡ್ಸ್ನ ತಿಳ್ಕೊಳ್ಳೋಣ. ಅಂದರೆ often use words in English ಅವುಗಳನ್ನು ತಿಳ್ಕೊಳ್ಳೋಣ. ಅಂದರೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಬಳಸುವ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ತಿಳ್ಕೊಳ್ಳೋಣ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ, ಮೊಬೈಲ್ ಹಾಟ್ ಮಾಡಿ. Thank you very much.